ಭೂಲೋಕಕ್ಕೆ ಹೊರಟಿದ ದೇವಿ ಪಾರ್ವತಿ. ಕೈಲಾಸದಲ್ಲಿ ಗಣೇಶ ಕಾರ್ತಿಕೇಯ ಇಬ್ರು ಒಂದು ಮರದ ಕೆಳಗಡೆ ಕೂತ್ಕೊಂಡು ganesh chaturthi ಹಬ್ಬದ ಬಗ್ಗೆ ಮಾತಾಡ್ತಾ ಇದ್ರು.
ಸುಬ್ರಹ್ಮಣ್ಯ, ಭೂಲೋಕದಲ್ಲಿ ವಿನಾಯಕ ಚೌತಿ ತುಂಬ ಚೆನ್ನಾಗಿ ನಡೀತು. ಭೂಲೋಕದಲ್ಲಿ ದೊಡ್ಡವರಿಂದ ಸಣ್ಣವರ ತನಕ ಎಲ್ಲರೂ ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡರು. ತುಂಬ ಚೆನ್ನಾಗಿ ಕೂಡ ಪೂಜೆ ಮಾಡಿದ್ರು. ಗೊತ್ತಣ್ಣ, ನಾನು ಕೈಲಾಸದಿಂದ ಎಲ್ಲವನ್ನೂ ನೋಡಿದೆ. ನೀವು ಭೂಲೋಕದಲ್ಲಿರುವ ಜನರ ಜೊತೆ ಸೇರಿ ತುಂಬ ಚೆನ್ನಾಗಿ ನಿಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ರಿ. ಇಷ್ಟಕ್ಕೂ ಭೂಲೋಕದಿಂದ ಬರುವ ಸಮಯದಲ್ಲಿ ಭೂಲೋಕವಾಸಿಗಳು ಏನು ಹೇಳಿದ್ರು? ತುಂಬ ಹೇಳಿದ್ರು. ಬೇಗ ತಿರುಗಿ ಬರಲಿಕ್ಕೆ ಹೇಳಿದ್ರು. ಅದು ಮಾತ್ರವಲ್ಲ, ಸ್ವಲ್ಪ ದಿನದಲ್ಲಿ ನಮ್ಮ ತಾಯಿಯನ್ನು ಕೂಡ ಭೂಲೋಕಕ್ಕೆ ಬರಲಿಕ್ಕೆ ಹೇಳಿದ್ರು. ಅರೆ, ಈ ವಿಷಯವನ್ನು ನಾನು ಹೇಗೆ ಮರೆತೆ? ಈ ವಿಷಯವನ್ನು ನಾನು ಅಮ್ಮನ ಜೊತೆ ಹೇಳಲೇ ಇಲ್ಲ. ಹಾಗಾದರೆ ಇವಾಗ ಹೇಳಿ ಅಣ್ಣ.
ಹಾಗಂತ ಹೇಳಿ ಗಣೇಶ ಕಾರ್ತಿಕೇಯ ಇಬ್ರು ಕೂಡ ದೇವಿ ಪಾರ್ವತಿಯ ಹತ್ತಿರ ಹೋದ್ರು. ಆ ಸಮಯದಲ್ಲಿ ದೇವಿ ಪಾರ್ವತಿ ಸಿಂಹಾಸನದಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ರು.
ಅಮ್ಮ, ಧ್ಯಾನದಿಂದ ಬೇಗ ಹೊರಗಡೆ ಬನ್ನಿ. ನಿಮ್ಮತ್ರ ಒಂದು ಮುಖ್ಯವಾದ ವಿಷಯವನ್ನು ಹೇಳಬೇಕು.
ಹಾಗಂತ ಗಣೇಶ ಹೇಳಿದ್ರಿಂದ ದೇವಿ ಪಾರ್ವತಿ ಧ್ಯಾನದಿಂದ ಹೊರಗಡೆ ಬಂದ್ರು.
ಏನು ವಿನಾಯಕ, ನನ್ನ ಜೊತೆ ಏನು ಹೇಳ್ಬೇಕು ಅಂತ ಬಂದಿದೀಯಾ?
ಮೊನ್ನೆ ದಿನ ನನ್ನ ಹುಟ್ಟುಹಬ್ಬಕ್ಕೆ ನಾನು ಭೂಲೋಕಕ್ಕೆ ಹೋಗಿದ್ದೆ ಅಲ್ವಾ?
ಹೌದು, ಪ್ರತಿ ನಿನ್ನ ಹುಟ್ಟುಹಬ್ಬಕ್ಕೆ ನೀನು ಭೂಲೋಕಕ್ಕೆ ಹೋಗ್ತಾ ಇದ್ದೀಯಾ. ಇದರಲ್ಲಿ ನನಗೆ ಹೇಳುವಂತಹ ವಿಷಯವೇನಿದೆ?
ನಾನು ಭೂಲೋಕಕ್ಕೆ ಹೋಗಿದಾಗ ಪ್ರಜೆಗಳು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡರು. ಕೊನೆಯ ದಿನ ಅಂದರೆ ಕೈಲಾಸಕ್ಕೆ ಪ್ರಯಾಣಿಸಿದ ಸಮಯದಲ್ಲಿ ಅಲ್ಲಿನ ಪ್ರಜೆಗಳು ನನಗೆ ಒಂದು ವಿಷಯವನ್ನು ಹೇಳಿದರು.
ಓಹೋ, ಏನ್ ಹೇಳಿದ್ರು?
ಇನ್ನು ಸ್ವಲ್ಪ ದಿನಗಳಲ್ಲಿ ನಿಮ್ಮ ತಾಯಿ ಭೂಲೋಕಕ್ಕೆ ಬರುತ್ತಾರೆ, ಅವರನ್ನು ಬೇಗ ಬರಲಿಕ್ಕೆ ಹೇಳು ಅಂತ ಹೇಳಿದರು. ಆದರೆ ನಾನು ಆ ವಿಷಯವನ್ನು ನಿಮ್ಮ ಜೊತೆ ಹೇಳಲಿಕ್ಕೆ ಮರ್ತೋದೆ. ಅದಕ್ಕೇನೆ ನಿಮ್ಮನ್ನು ನೋಡಲು ಬಂದೆ.
ಹಾಗಂತ ಗಣೇಶ ಹೇಳಿದನ್ನ ಕೇಳಿ ದೇವಿ ಪಾರ್ವತಿ ನಗುತ್ತಾ ಈ ರೀತಿ ಹೇಳಿದ್ರು.
ನೀನು ಹೇಳದೇ ಇದ್ರೂ ಕೂಡ ನನಗೆ ನೆನಪಿದೆ. ಈ ದಿನ ಅಮಾವಾಸ್ಯೆ, ನಾಳೆಯಿಂದ ನವರಾತ್ರಿ ಆರಂಭ ಆಗ್ತಾ ಇದೆ. ನಾಳೆನೇ ನಾನು ಭೂಲೋಕಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ಎಲ್ಲ ಏರ್ಪಾಡುಗಳನ್ನು ಮಾಡಿಕೊಳ್ಳಬೇಕು.
ನೀವೇನು ಚಿಂತೆ ಮಾಡಬೇಡಿಯಮ್ಮ. ನೀವು ಭೂಲೋಕಕ್ಕೆ ಹೋಗಲಿಕ್ಕೆ ಏನು ಏರ್ಪಾಡು ಮಾಡಬೇಕು ಅಂತ ಹೇಳಿ, ಅದೆಲ್ಲವನ್ನು ನಾವು ಮಾಡುತ್ತೀವಿ.
ಹಾಗೆ ಗಣೇಶ ಕಾರ್ತಿಕೇಯ ಇಬ್ರು ಸೇರಿ ಪಾರ್ವತಿ ದೇವಿಯ ಪ್ರಯಾಣಕ್ಕೆ ಬೇಕಾಗಿರೋ ಏರ್ಪಾಡುಗಳನ್ನ ಮಾಡಕ್ಕೆ ಹೋದ್ರು. ಆ ಸಮಯದಲ್ಲಿ ಶಿವಯ್ಯ ಅಲ್ಲಿಗೆ ಬಂದ್ರು.
ಏನಿದು ಗಲಾಟೆ? ಏನು ಮಾಡುತ್ತಿದ್ದೀರಾ? ತಂದೆಯೇ, ನಾಳೆಯಿಂದ ನವರಾತ್ರಿ ಆರಂಭವಾಗುತ್ತಿದೆ. ತಾಯಿ ಭೂಲೋಕಕ್ಕೆ ಹೋಗಲು ತಯಾರಾಗುತ್ತಿದ್ದಾರೆ. ಇನ್ನು ಒಂಬತ್ತು ದಿನಗಳ ಕಾಲ ಹೆಂಗಸು ಇಲ್ಲದ ಮನೆಯಾಗುತ್ತೆ ಕೈಲಾಸ.
ಅಯ್ಯೋ, ನೀವು ಹಾಗೆ ಹೇಳಬೇಡಿ. ಏನ್ ಮಾಡ್ಬೇಕು ಅಂತಿದ್ದೀರಾ? ಭೂಲೋಕದಲ್ಲಿರುವ ಜನರು ಪ್ರತಿ ವರ್ಷ ನನಗೋಸ್ಕರ ಭೂಲೋಕದಲ್ಲಿ ಕಾಯ್ತಾ ಇರ್ತಾರೆ. ಅವರಿಗೋಸ್ಕರ ನಾನು ಖಂಡಿತ ಹೋಗಲೇಬೇಕು. ಈ ಕೈಲಾಸವನ್ನು ಬಿಟ್ಟು ಭೂಲೋಕಕ್ಕೆ ಹೋಗ್ಬೇಕು ಅಂದ್ರೆ ನನಗೂ ಕೂಡ ದುಃಖ ಆಗುತ್ತೆ.
ಅಯ್ಯೋ, ನಾನೇನೋ ಸುಮ್ಮನೆ ಹೇಳಿದೆ. ಹೌದು, ಇಷ್ಟಕ್ಕೂ ಕೆಲಸ ಎಷ್ಟು ಮುಗಿಯಿತು?
ಇವಾಗಲೇ ಆರಂಭವಾಗಿದೆ. ಮಕ್ಕಳೇ, ನಾನೋಗಿ ಮಂಗಳ ಸ್ನಾನ ಮಾಡಿ ಬರ್ತೀನಿ.
ಹಾಗಂತ ಹೇಳಿ ದೇವಿ ಪಾರ್ವತಿ ಅಲ್ಲಿಂದ ಅವರ ಮಂದಿರಕ್ಕೆ ಹೋದ್ರು.
ತಾಯಿಗೆ ಹೂವಂದ್ರೆ ತುಂಬ ಇಷ್ಟ. ಅಮ್ಮ ಸ್ನಾನ ಮಾಡಿ ಬರುವಷ್ಟರಲ್ಲಿ ಅವರಿಗೆ ಇಷ್ಟವಾದ ಹೂವನ್ನು ತರುತ್ತೀನಿ. ಅಮ್ಮನಿಗೆ ಕೆಂಪು ಬಣ್ಣದ ಗಾಜು ಅಂದರೆ ತುಂಬ ಇಷ್ಟ. ನಾನು ಅಮ್ಮನಿಗೆ ಗಾಜನ್ನು ತಯಾರಿಸ್ತೀನಿ.
ಹಾಗೆ ಹೇಳಿ ಗಣೇಶ ಅಲ್ಲಿಂದ ಹೂವಿನ ತೋಟಕ್ಕೆ ಹೋದ.
ಇದರಲ್ಲಿ ತುಂಬ ಬಗೆಯ ಹೂಗಳಿದೆ. ಇದರಲ್ಲಿ ಅಮ್ಮನಿಗೆ ಇಷ್ಟವಾದ ಹೂವು ಯಾವುದು? ಏನು ವಿನಾಯಕ, ಏನೋ ದೀರ್ಘವಾಗಿ ಆಲೋಚನೆ ಮಾಡುತ್ತಿದ್ದೀಯಾ? ಏನು ವಿಷಯ? ಅಮ್ಮ ಭೂಲೋಕಕ್ಕೆ ಹೋಗಲು ತಯಾರಾಗುತ್ತಿದ್ದಾರೆ. ಅಮ್ಮನಿಗೆ ಹೂವು ಅಂದರೆ ತುಂಬ ಇಷ್ಟ. ಅದಕ್ಕೆ ನಾನು ಉದ್ಯಾನವನಕ್ಕೆ ಬಂದೆ. ಇಲ್ಲಿ ನೋಡಿದರೆ ತುಂಬ ಬಗೆಯ ಹೂಗಳಿದೆ. ಅಮ್ಮನಿಗೆ ಯಾವ ಹೂವು ಇಷ್ಟ ಅಂತ ಅರ್ಥ ಆಗುತ್ತಿಲ್ಲ. ಈ ಉದ್ಯಾನವನವನ್ನು ಸೃಷ್ಟಿ ಮಾಡಿದವರು ಸಾಕ್ಷಾತ್ ಪಾರ್ವತಿ ದೇವಿನೇ. ಈ ಹೂಗಳೆಲ್ಲವೂ ತಾಯಿಗೆ ತುಂಬಾನೇ ಇಷ್ಟ. ಯಾವುದು ತುಂಬ ಇಷ್ಟ ಅಂತ ನನ್ನ ಜೊತೆ ಉತ್ತರವಿಲ್ಲ. ಒಂದು ಕೆಲಸ ಮಾಡಿ, ಎಲ್ಲ ಹೂಗಳನ್ನು ಸಂಗ್ರಹಿಸಿ ಒಂದು ಹೂವಿನ ಮಾಲೆಯನ್ನು ತಯಾರಿಸಿ. ಅಮ್ಮ ಆ ಮಾಲೆಯನ್ನು ಧರಿಸುತ್ತಾರೆ. ನಿಮ್ಮ ಆಲೋಚನೆ ತುಂಬ ಚೆನ್ನಾಗಿದೆ. ನಾನು ಇವಾಗಲೇ ಈ ಹೂಗಳನ್ನೆಲ್ಲ ಕುಯ್ಕೊಂಡೋಗುತ್ತೀನಿ.
ಹಾಗಂತ ಹೇಳಿ ಗಣೇಶ ಆ ಉದ್ಯಾನವನದಲ್ಲಿದ್ದ ಎಲ್ಲ ಹೂಗಳನ್ನ ಕಿತ್ತು ಅವನ ಮಂದಿರಕ್ಕೆ ಹೋದ. ಅಲ್ಲಿ ಮಾಲೆ ತಯಾರು ಮಾಡ್ತಾ ಇದ್ದ. ಈ ಕಡೆ ಕಾರ್ತಿಕೇಯ ತಾಯಿಗೋಸ್ಕರ ಬಳೆಗಳನ್ನು ತಯಾರು ಮಾಡ್ತಾ ಇದ್ದ.
ಕೆಂಪು ಬಣ್ಣದ ಗಾಜು ಅಂದರೆ ಅಮ್ಮನಿಗೆ ತುಂಬ ಇಷ್ಟ. ಒಂದು ಕೆಲಸ ಮಾಡ್ತೀನಿ, ಎಲ್ಲ ಬಣ್ಣದ ಗಾಜನ್ನು ತಯಾರಿಸ್ತೀನಿ. ಭೂಲೋಕದಲ್ಲಿ ಅಮ್ಮ ಒಂಬತ್ತು ದಿನಗಳ ಕಾಲ ಇರಬೇಕು. ದಿನಕ್ಕೆ ಒಂದು ಬಣ್ಣವನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅರೇ, ಈ ವಿಷಯವನ್ನು ನಾನೇಗೆ ಮರೆತೆ? ಬಳೆಯನ್ನು ಮಾತ್ರ ಕೊಟ್ಟರೆ ಹೇಗೆ? ಬಳೆಗೆ ಸರಿಯಾದ ಸೀರೆಯನ್ನು ಕೊಡಬೇಕು. ಒಂದು ಕೆಲಸ ಮಾಡ್ತೀನಿ, ಬಳೆಯ ಜೊತೆಗೆ ಸೀರೆಗಳನ್ನು ಕೂಡ ಸೃಷ್ಟಿ ಮಾಡ್ತೀನಿ.
ಹಾಗಂತ ಹೇಳಿ ಕಾರ್ತಿಕೇಯ ಬಣ್ಣ ಬಣ್ಣದ ಬಳೆಗಳು ಮಾತ್ರವಲ್ಲದೆ ಬಣ್ಣ ಬಣ್ಣದ ಸೀರೆಗಳನ್ನ ಕೂಡ ತಯಾರು ಮಾಡಿದ್ರು.
ಎಲ್ಲರೂ ಅವರವರಿಗೆ ಗೊತ್ತಿರುವ ಹಾಗೆ ತಾಯಿಗೋಸ್ಕರ ಬಹುಮಾನವನ್ನು ಸೃಷ್ಟಿ ಮಾಡುತ್ತಿದ್ದಾರೆ. ಆದರೆ ನಾನು ಏನೂ ಮಾಡಲಿಲ್ಲ. ಅಮ್ಮ ಎಷ್ಟೋ ಸಲ ಅನ್ನಪೂರ್ಣಿಯಾಗಿ ಬದಲಾಗಿ ನನ್ನ ಹಸಿವನ್ನು ತೀರಿಸಿದ್ದಾರೆ. ಒಂದು ಕೆಲಸ ಮಾಡುತ್ತೀನಿ, ತಾಯಿಗೋಸ್ಕರ ಲಡ್ಡನ್ನು ನಾನೇ ಮಾಡುತ್ತೀನಿ.
ಹಾಗಂತ ಹೇಳಿ ನಂದಿ ದೇವಿ ಪಾರ್ವತಿಗೋಸ್ಕರ ಲಡ್ಡುಗಳನ್ನ ಮಾಡೋದಕ್ಕೋಸ್ಕರ ಹೋದ್ರು. ಹೀಗಿರುವಾಗ ದೇವಿ ಪಾರ್ವತಿ ಸ್ನಾನ ಮುಗಿಸ್ಕೊಂಡು ಅಲ್ಲಿಗೆ ಬಂದ್ರು.
ಅಮ್ಮ ಬಂದ್ರ? ಅವಾಗ್ಲಿಂದ ನಿಮಗೋಸ್ಕರನೇ ಕಾಯ್ತಾ ಇದ್ದೀನಿ.
ಯಾಕೆ ಸುಬ್ರಹ್ಮಣ್ಯ, ನನ್ನ ಜೊತೆ ಏನಾದರೂ ಹೇಳಬೇಕಾ?
ನಿಮಗೋಸ್ಕರ ಈ ಬಳೆಯನ್ನು ತಂದಿದ್ದೀನಿ, ಹಾಗೇನೆ ಸೀರೆಗಳನ್ನು ತಂದಿದ್ದೀನಿ. ನೀವು ಭೂಲೋಕದಲ್ಲಿ ಒಂಬತ್ತು ದಿನಗಳ ಕಾಲ ಇರಬೇಕು. ದಿನಕ್ಕೊಂದು ಸೀರೆ ಬಳೆಗಳನ್ನು ಧರಿಸಿಕೊಳ್ಳಿ.
ತುಂಬಾ ಧನ್ಯವಾದಗಳು ಮಗನೇ. ಭೂಲೋಕದಲ್ಲಿ ಒಂಬತ್ತು ದಿನಗಳ ಕಾಲ ಈ ಸೀರೆಗಳನ್ನೇ ಉಟ್ಟುಕೊಂಡು ನೀನು ಕೊಟ್ಟ ಬಳೆಯನ್ನೇ ಹಾಕಿಕೊಳ್ಳುತ್ತೇನೆ.
ಅಮ್ಮ, ಈ ಮಾಲೆ ಹೇಗಿದೆ ಹೇಳಿ? ನಿಮಗೋಸ್ಕರ ಉದ್ಯಾನವನದಲ್ಲಿರುವ ಹೂಗಳನ್ನೆಲ್ಲ ಕುಯ್ದು ಮಾಲೆ ಮಾಡಿದ್ದೀನಿ.
ಹಾಗಂತ ಹೇಳಿ ಗಣೇಶ ಅವನು ತಗೊಂಡ್ ಬಂದ ಆ ಹೂವಿನ ಮಾಲೆಯನ್ನ ತಾಯಿಯ ಕುತ್ತಿಗೆಯಲ್ಲಿ ಹಾಕಿದ. ಆವಾಗ್ಲೇ ಶಿವಯ್ಯ ಅಲ್ಲಿಗೆ ಬಂದ್ರು.
ಮಕ್ಕಳಿಬ್ಬರೂ ನನಗೆ ಬಹುಮಾನವನ್ನು ಕೊಟ್ಟಿದ್ದಾರೆ. ಆದರೆ ನಾನು ಭೂಲೋಕಕ್ಕೆ ಹೋಗ್ತಾ ಇದ್ದೀನಿ. ನಿಮ್ಮ ನೆನಪಿನಲ್ಲಿ ನನಗೆ ಏನ್ ತಂದಿದ್ದೀರಾ ಸ್ವಾಮಿ?
ನಾನು ನಿನಗೆ ತುಂಬ ಇಷ್ಟವಾದ ಅರಿಶಿನ ಕುಂಕುಮವನ್ನು ತಂದಿದ್ದೀನಿ. ಇದಕ್ಕಿಂತ ನಿನಗೆ ಏನು ಮುಖ್ಯವಿಲ್ಲ ತಾನೇ?
ಹಾಗಂತ ಹೇಳಿ ಶಿವಯ್ಯ ದೇವಿ ಪಾರ್ವತಿಗೆ ಅರ್ಶಿನ ಹಚ್ಚಿ ಕುಂಕುಮನ ಇಟ್ರು. ದೇವಿ ಪಾರ್ವತಿ ಅದನ್ನ ನೋಡಿ ತುಂಬಾನು ಸಂತೋಷಪಟ್ರು. ಸ್ವಲ್ಪ ಸಮಯದಲ್ಲಿ ಕೈಲಾಸಕ್ಕೆ ದೇವತೆಗಳು ಎಲ್ರೂ ಬಂದ್ರು. ದೇವತೆಗಳು ಎಲ್ರೂ ಸೇರಿ ದೇವಿಗೆ ಪೂಜೆನ ಮಾಡಿದ್ರು.
ಅಮ್ಮ, ಕೈಲಾಸದಲ್ಲಿರುವವರೆಲ್ಲರೂ ನಿಮಗೋಸ್ಕರ ತುಂಬ ಬಹುಮಾನವನ್ನು ಕೊಟ್ಟರು. ನೀವು ಎಷ್ಟೋ ಸಲ ನನ್ನ ಹಸಿವನ್ನು ತೀರಿಸಿದ್ದೀರಾ, ಅನ್ನಪೂರ್ಣಿಯಾಗಿ ಅನ್ನವನ್ನು ಕೊಟ್ಟಿದ್ದೀರಾ. ಅದಕ್ಕೇನೆ ನಾನು ನಿಮಗೋಸ್ಕರ ಈ ಲಡ್ಡನ್ನು ತಯಾರಿಸಿದ್ದೀನಿ.
ತುಂಬಾ ಧನ್ಯವಾದಗಳು
ಸಹೋದರಿ. ಒಂಬತ್ತು ದಿನಗಳ ಕಾಲ ಈ ಕೈಲಾಸವನ್ನು ಬಿಟ್ಟು ಭೂಲೋಕಕ್ಕೆ ಹೋಗುತ್ತಿದ್ದೀಯ. ನಿನ್ನನ್ನು ನೋಡಲು ನಾನು ಬಂದೆ.
ಅಣ್ಣ. ಈ ಒಂಬತ್ತು ದಿನಗಳ ಕಾಲ ನಾನು ಭೂಲೋಕದಲ್ಲಿ ಇದ್ದು ಅವರ ಪೂಜೆಯನ್ನು ಸ್ವೀಕರಿಸುತ್ತೇನೆ. ನೀವು ಪದೇ ಪದೇ ಕೈಲಾಸಕ್ಕೆ ಬರ್ತಾ ಇರಿ. ಸ್ವಾಮಿಯವರನ್ನು ಹಾಗೇನೆ ಮಕ್ಕಳನ್ನು ಹಾಗೇನೆ ನೋಡ್ಕೊಂಡಿರಿ.
ಖಂಡಿತ ಸಹೋದರಿ, ನೀನು ಚಿಂತೆಯನ್ನು ಮಾಡದೆ ನೀನು ಭೂಲೋಕಕ್ಕೆ ಹೋಗಿ ಪ್ರಜೆಗಳಿಂದ ಪೂಜೆಯನ್ನು ಸ್ವೀಕರಿಸಿ ಅವರ ಕಷ್ಟವನ್ನು ನೀಗಿಸಿ ಹಿಂತಿರುಗಿ ಭೂಲೋಕಕ್ಕೆ ಬಾ.
ಹಾಗಂತ ಮಹಾವಿಷ್ಣು ಅವರ ತಂಗಿಯಾದ ದೇವಿ ಪಾರ್ವತಿಗೆ ಧೈರ್ಯ ಕೊಟ್ರು.
ಅಮ್ಮ, ನೀವು ಶಕ್ತಿ ಸ್ವರೂಪಿಣಿ. ಸಕಲ ದೇವತೆಗಳ ಶಕ್ತಿಯ ಮೂಲ ನೀವೇ. ಮಹಿಷಾಸುರ ಸಕಲ ದೇವತೆಗಳನ್ನು ಹಾಗೂ ಭೂಲೋಕವಾಸಿಗಳಿಗೆ ಎಷ್ಟೋ ತೊಂದರೆಗಳನ್ನು ಕೊಟ್ಟ. ಆ ಸಮಯದಲ್ಲಿ ನೀವು ನವದುರ್ಗಾ ಸ್ವರೂಪಕ್ಕೆ ಬಂದು ಆ ಅಸುರನನ್ನು ಸಂಹಾರ ಮಾಡಿದ್ರಿ. ಆ ದಿನಗಳಿಂದ ಈ ಒಂಬತ್ತು ದಿನಗಳನ್ನು ನವರಾತ್ರಿಯಾಗಿ ಎಲ್ಲರೂ ಪೂಜೆಯನ್ನು ಮಾಡುತ್ತಾರೆ. ಇದು ಯಾವತ್ತೂ ಮರೆಯಲಾಗದ ಕತೆ.
ನಿಮಗೆ ಜಯವುಂಟಾಗಲಿ.
ಧನ್ಯವಾದ ದೇವೇಂದ್ರ.
ಆವಾಗ ಭೂಲೋಕದಿಂದ ಶಬ್ದಗಳು ಕೇಳಕ್ಕೆ ಶುರುವಾಯಿತು. ಭೂಲೋಕದಲ್ಲಿದ್ದ ಪ್ರಜೆಗಳು ಎಲ್ರೂ ಕೂಡ ಹಲವು ತರದ ದುರ್ಗಾಮಾತೆ ವಿಗ್ರಹಗಳನ್ನ ತಗೊಂಡ್ಬಂದು ಮಂಟಪದಲ್ಲಿ ಇಟ್ಟು ದುರ್ಗಾಮಾತೆಗೆ ಅವರೆಲ್ಲರೂ ಪ್ರೀತಿಯಿಂದ ಪೂಜೆಗಳನ್ನ ಮಾಡ್ತಿದ್ರು. ಮಕ್ಕಳು ಎಲ್ರೂ ಕೂಡ ಅಲ್ಲಿ ಸಂತೋಷವಾಗಿ ಆಟಾಡ್ತಾ ಇದ್ರು.
ಒಂದು ಸಲ ಆ ಕಡೆ ನೋಡಿ, ಪ್ರಜೆಗಳೆಲ್ಲರೂ ಎಷ್ಟು ಸಂತೋಷದಿಂದ ನನ್ನನ್ನು ಆಹ್ವಾನಿಸುತ್ತಿದ್ದಾರೆ. ಈ ಒಂಬತ್ತು ದಿನಗಳ ಕಾಲ ಪ್ರಜೆಗಳ ಮಧ್ಯದಲ್ಲೇ ಇದ್ದುಕೊಂಡು ಅವರಿಂದ ಪೂಜೆಯನ್ನು ಸ್ವೀಕರಿಸುತ್ತೇನೆ.
ಹಾಗಂತ ಹೇಳಿ ದೇವಿ ಪಾರ್ವತಿ ಕೈಲಾಸದಿಂದ ಭೂಲೋಕಕ್ಕೆ ಹೊರಟ್ರು. ದೇವತೆಗಳು ಎಲ್ರೂ ಕೂಡ ದೇವಿ ಪಾರ್ವತಿಯನ್ನ ಭೂಲೋಕಕ್ಕೆ ಕಳ್ಸೋದ್ರು. ದೇವಿ ಪಾರ್ವತಿ ಭೂಲೋಕದಲ್ಲಿರುವ ಅವರ ಎಲ್ಲ ವಿಗ್ರಹದ ಒಳಗಡೆ ಅವರ ಶಕ್ತಿಯನ್ನ ಪ್ರವೇಶ ಮಾಡಿದ್ರು. ಹಾಗೆ ಆ ಒಂಬತ್ತು ದಿನಗಳು ನವರಾತ್ರಿ ಹಬ್ಬನ ಚೆನ್ನಾಗಿ ಆಚರಿಸಿದ್ರು. ಒಂದು ಅಂದವಾದ ಗ್ರಾಮದಲ್ಲಿ ಲಕ್ಷ್ಮಿ ಹಾಗೂ ರಾಮು ಅನ್ನುವ ದಂಪತಿಯರು ವಾಸ ಮಾಡ್ತಾ ಇದ್ರು. ಅವರಿಗೆ ಮಕ್ಕಳಿಲ್ಲ. ಅದು ಒಂದು ಮಾತ್ರ ಅವ್ರಿಗೆ ತುಂಬಾ ದೊಡ್ಡ ಕೊರತೆಯಾಗಿತ್ತು. ರಾಮು ಪಟ್ಟಣದಲ್ಲಿ ಕೆಲಸ ಮಾಡಿ ಸಂಜೆ ಸಮಯ ಕೆಲಸ ಮುಗಿಸಿ ಆಮೇಲೆ ಅವನು ಮನೆಗೆ ಬರ್ತಾ ಇದ್ದ. ಲಕ್ಷ್ಮಿ ಮನೇಲಿ ಇದ್ದು ಮನೇನ ಚೆನ್ನಾಗಿ ನೋಡ್ಕೊಂಡು ಅವಳಿಗೆ ಕಷ್ಟ ಏನೇ ಇದ್ರೂ ಸರಿ ಅದನ್ನ ದುರ್ಗಾಮಾತೆ ಹತ್ತಿರ ಹೇಳ್ಕೊಳ್ತಾ ಇದ್ಲು. ಅವರಿಬ್ರು ಕೂಡ ದುರ್ಗಾಮಾತೆಯ ಭಕ್ತರಾಗಿದ್ರು. ಅವರು ಬಾಳ್ತಾ ಇದ್ದ ಮನೆ ತುಂಬಾನೇ ಹಳೆ ಮನೆ, ಚಿಕ್ಕ ಮನೆ. ಮಳೆ ಬಂದ್ರೆ ಮಳೆ ನೀರೆಲ್ಲ ಮನೆಯೊಳಗಡೆನೇ ಇರುತ್ತೆ. ರಾಮು ಕಷ್ಟಪಟ್ಟು ದುಡಿತಾ ಇದ್ರೂ ಕೂಡ ಅವನಿಂದ ಅಷ್ಟೇನು ಹಣ ಸಂಪಾದನೆ ಮಾಡಕ್ಕಾಗ್ಲೇ ಇಲ್ಲ. ಸಂಪಾದನೆ ಮಾಡೋ ಹಣ ತಿಂಡಿಗೆನೆ ಸರಿ ಹೋಗ್ತಾ ಇತ್ತು. ಅವರಿಬ್ರು ಹೇಗಾದ್ರೂ ಮಾಡಿ ಒಂದು ಹೊಸ ಮನೆ ಕಟ್ಕೊಳ್ಬೇಕು ಅಂತ ಅಂದ್ಕೊಳ್ತಿದ್ರು. ಒಂದಿನ ರಾಮು ಕೆಲ್ಸ ಮುಗಿಸ್ಕೊಂಡು ಮನೆಗ್ ಬರುವಾಗ ಲಕ್ಷ್ಮಿ ಆ ಸಮಯದಲ್ಲಿ ಕಣ್ಣಲ್ಲಿ ಕಣ್ಣೀರೊಂದಿಗೆ ಬೇಜಾರಿಂದ ಕೂತ್ಕೊಂಡಿದ್ಲು.
ಏನ್ರಿ, ನೀವು ಪಡುವಂಥ ಕಷ್ಟನ ನೋಡಿದ್ರೆ ನನಗೆ ತುಂಬ ದುಃಖ ಆಗ್ತಾ ಇದೆ. ನೀವು ಇಷ್ಟೊಂದು ಕಷ್ಟಪಟ್ಟರೂ ಕೂಡ ತಿನ್ಲಿಕ್ಕೆ ಬಿಟ್ರೆ ಹಣ ಉಳಿತಾಯನೇ ಆಗಲ್ಲ. ನನ್ನ ಮನಸ್ಸಲ್ಲಿರುವ ದುಃಖನ ನಿಮ್ ಜೊತೆ ಹೇಳ್ಕೋಬೇಕು ಅನ್ಸುತ್ತೆ. ನಮ್ಮ ಮನೆ ಎಷ್ಟೊಂದು ಹಳೇದಾಗಿದೆ ನೋಡಿದ್ರಾ? ನಮ್ಮ ಮನೆ ಯಾವಾಗ ಬಿದ್ದೋಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಮನೆ ಹೀಗೇನೆ ಇದ್ರೆ ನಮಗೇನೆ ಕಷ್ಟ ರೀ.
ರಾಮು ಅವನ ಹೆಂಡತಿಯ ಕಷ್ಟನ ಅರ್ಥ ಮಾಡ್ಕೊಂಡು ಅವಳನ್ನ ಸಮಾಧಾನ ಮಾಡ್ಬೇಕು ಅಂತ ಅಂದ್ಕೊಂಡ. ಆದ್ರೆ ನಿಜ ಹೇಳ್ಬೇಕಂದ್ರೆ ಅವನೇ ತುಂಬಾ ಬೇಜಾರಲ್ಲಿದ್ದ.
ಅಯ್ಯೋ ಲಕ್ಷ್ಮಿ, ಚಿಂತೆ ಮಾಡಬೇಡ. ದುರ್ಗಮ್ಮ ನಮ್ಮನ್ನ ಕಾಪಾಡ್ತಾರೆ. ಆ ತಾಯಿಯ ದಯೆ ಇದ್ದರೆ ನಮ್ಮ ಕಷ್ಟಗಳು ದೂರ ಆಗುತ್ತೆ.
ನನಗೆ ಗೊತ್ತು ರೀ, ಆ ತಾಯಿ ನಮ್ಮನ್ನ ಕಾಪಾಡ್ತಾಳೆ. ಆದ್ರೆ ನಾವು ಕೂಡ ಅದಕ್ಕೆ ಪ್ರಯತ್ನ ಪಡ್ಬೇಕಲ್ವ ರೀ? ಅದಕ್ಕೇನೆ ನಾನು ಕೂಡ ಏನಾದ್ರೂ ಕೆಲ್ಸಕ್ಕೆ ಹೋಗಿ ಹಣ ಸಂಪಾದನೆ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಿದ್ದೀನಿ. ನಮಗೆ ಅಂತ ನಾವು ಒಂದು ಮನೆಯನ್ನು ಕಟ್ಕೋಬೇಕು. ಈ ಕಷ್ಟ ನಿಮಗೆ ಮಾತ್ರ ಅಲ್ಲ, ನನಗೂ ಕೂಡ ಕಷ್ಟ ಆಗುತ್ತೆ. ನಾನು ಕೂಡ ನಿಮ್ ಜೊತೆ ಸೇರಿ ಈ ಮನೆ ಕಷ್ಟಕ್ಕೋಸ್ಕರ ಸಹಾಯ ಮಾಡ್ತೀನಿ ರೀ.
ಲಕ್ಷ್ಮಿ ಹೇಳಿದನ್ನ ಕೇಳಿ ರಾಮು ಸ್ವಲ್ಪ ಹೊತ್ತು ಯೋಚನೆ ಮಾಡ್ದ. ಅವನಿಗೆ ತನ್ನ ಹೆಂಡತಿ ಕಷ್ಟಪಡೋದ್ರಲ್ಲಿ ಇಷ್ಟನೇ ಇಲ್ಲ. ಆದ್ರೆ ಆ ಕೆಲ್ಸದಲ್ಲಿ ಅವಳಿಗೆ ಇಷ್ಟ ಇದ್ರೆ ಅದನ್ನ ಯಾಕ್ ತಡಿಬೇಕು ಅಂತ ಅಂದ್ಕೊಂಡು ಅವನು ಒಪ್ಕೊಂಡ. ರಾಮು ಹೆಂಡತಿ ಹತ್ತಿರ,
ಸರಿ ಲಕ್ಷ್ಮಿ, ನೀನು ಕೆಲಸ ಮಾಡ್ತೀಯ ಅಂತ ಹೇಳಿದ್ದಕ್ಕೆ ನಾನು ಒಪ್ಕೋತೀನಿ. ಆದರೆ ನೀನು ಮಾಡುವ ಕೆಲಸದಲ್ಲಿ ಕಷ್ಟ ಇರಬಾರ್ದು. ನಾನು ನಿನಗೆ ಸಹಾಯ ಮಾಡ್ತೀನಿ.
ಮರುದಿನ ರಾಮು ಯಾವಾಗ್ಲೂ ತರ ಕೆಲ್ಸಕ್ಕೆ ಹೋಗಿ ಮನೆಗೆ ವಾಪಸ್ ಬರ್ತಾ ಇದ್ದಾಗ ಪಟ್ಟಣದಲ್ಲಿದ್ದ ಒಂದು ದೊಡ್ಡ ಬಳೆ ಅಂಗಡಿನ ನೋಡ್ದ. ಆ ಬಳೆ ಅಂಗಡಿ ಮುಂದ್ಗಡೆ ಸುಮಾರು ಹೆಂಗಸರು ನಿಂತ್ಕೊಂಡು ಬಳೆಗಳನ್ನ ತಗೊಳ್ತಿದ್ರು. ಅದನ್ನು ನೋಡಿದ ರಾಮುಗೆ ಒಂದು ಒಳ್ಳೆಯ ಆಲೋಚನೆನೋ ಬಂತು. ಅಂತಹ ಬಳೆಗಳು ಅವರ ಗ್ರಾಮದಲ್ಲಿ ಸಿಗಲ್ಲ, ಗ್ರಾಮದವರು ಪಟ್ಟಣಕ್ಕೂ ಬಂದು ತಗೊಂಡು ಹೋಗಲ್ಲ. ಆದ್ರಿಂದ ರಾಮು ಬಳೆ ವ್ಯಾಪಾರ ಶುರು ಮಾಡಿದ್ರೆ ಲಕ್ಷ್ಮಿಗೂ ಯಾವುದೇ ಕಷ್ಟನೂ ಇರಲ್ಲ ಅಂತ ಅಂದ್ಕೊಂಡು ಆ ವಿಷಯನ ಲಕ್ಷ್ಮಿ ಹತ್ರ ಹೇಳಕ್ಕೋದ.
ಲಕ್ಷ್ಮಿ, ನನಗೆ ಒಂದು ಆಲೋಚನೆ ಬಂದಿದೆ. ಪಟ್ಟಣದಲ್ಲಿ ನಾನು ಬಳೆ ಅಂಗಡಿನ ನೋಡಿದೆ. ಗ್ರಾಮದ ಜನರೆಲ್ಲ ಬಳೆಗೋಸ್ಕರ ಪಟ್ಟಣಕ್ಕೆ ಹೋಗ್ತಿದ್ದಾರೆ. ನೀನು ಬಳೆ ಮಾರಿದರೆ ಒಳ್ಳೆ ಲಾಭ ಬರುತ್ತೆ. ನಮ್ಮ ಗ್ರಾಮದಲ್ಲೇ ಮಾರಿದರೆ ಎಲ್ಲರಿಗೂ ಉಪಯೋಗ ಆಗುತ್ತೆ.
ಲಕ್ಷ್ಮಿ ಅದನ್ನ ಕೇಳಿ ತುಂಬಾನು ಸಂತೋಷಪಟ್ಲು. ತನ್ನ ಗಂಡನ ಆಲೋಚನೆ ಅವಳಿಗೆ ತುಂಬಾ ಇಷ್ಟಾನೂ ಆಯಿತು.
ನಿಜನೇ ರೀ, ಈ ಕೆಲಸ ಮಾತ್ರ ನಾವು ಮಾಡಿದ್ರೆ ನಮಗೆ ಕಷ್ಟನೇ ಇರೋದಿಲ್ಲ. ನಮಗೂ ನಾಲ್ಕು ಕಾಸು ಹಣ ಸಂಪಾದನೆ ಮಾಡ್ಬೋದು. ನಾವು ಈ ಕೆಲಸ ಮಾಡಕ್ಕೆ ಆ ದುರ್ಗಾ ತಾಯಿಯು ನಮ್ಮ ಜೊತೆ ಇದ್ದು ಸಹಾಯ ಮಾಡ್ತಾರೆ.
ಹಾಗೆ ಮರುದಿನ ಬೆಳಗ್ಗೆ ಲಕ್ಷ್ಮಿ ಹಾಗೂ ರಾಮು ಇಬ್ರು ಕೂಡ ಪಟ್ಟಣದಲ್ಲಿರುವ ಒಂದು ದೊಡ್ಡ ಬಳೆ ಅಂಗಡಿಗೆ ಹೋದ್ರು. ಅಲ್ಲಿ ಅವರಿಗೆ ಬೇಕಾಗಿರುವ ಎಲ್ಲ ಬಳೆಗಳನ್ನ ಮನೆಗೆ ತಗೊಂಡ್ ಬಂದ್ರು. ಆ ಬಳೆಗಳೆಲ್ಲ ಕಲರ್ಫುಲ್ ಆಗಿತ್ತು. ಮರುದಿನ ಲಕ್ಷ್ಮಿ ಮನೆ ಮುಂದ್ಗಡೆ ಒಂದು ಚಿಕ್ಕ ಚಪ್ರನ ಹಾಕಿ ಅಲ್ಲಿ ಬಳೆ ವ್ಯಾಪಾರನ ಶುರು ಮಾಡಿದ್ಲು. ಬಳೆ ವ್ಯಾಪಾರ ಶುರು ಮಾಡೋದಕ್ಕಿಂತ ಮುಂಚೆ ಅವಳು ದುರ್ಗಾಮಾತೆಯ ಹತ್ತಿರ ಹೋಗಿ ಈ ರೀತಿ ಬೇಡ್ಕೊಂಡ್ಲು.
ಅಮ್ಮ ದುರ್ಗಾ ತಾಯಿ, ನಿನ್ನನ್ನೇ ನಂಬಿ ಈ ಅಂಗಡಿಯನ್ನು ಹಾಕ್ತಾ ಇದ್ದೀನಿ. ನಿಮ್ಮ ಕರುಣೆ ಇದ್ರೆ ನಾನು ನನ್ನ ಜೀವನದಲ್ಲಿ ಚೆನ್ನಾಗಿ ಮೇಲೆ ಬರ್ಬೋದು. ನನ್ನ ಜೊತೆಗೆ ಇದ್ದು ನನಗೆ ಸಹಾಯ ಮಾಡಿ ನನ್ನ ಹೊಟ್ಟೆಯ ದುಃಖವನ್ನು ನೀಗಿಸು ತಾಯಿ.
ಹಾಗಂತ ದುರ್ಗಾಮಾತೆಯ ಹತ್ತಿರ ಬೇಡ್ಕೊಂಡು ಲಕ್ಷ್ಮಿ ಅಂಗಡಿಯಲ್ಲಿ ಬಂದು ನಿಂತ್ಕೊಂಡಿದ್ಲು. ಆವಾಗ ಆ ಕಡೆ ಬರೋರು ಹೋಗೋರು ಎಲ್ರು ಕೂಡ ಲಕ್ಷ್ಮಿಯ ಅಂಗಡಿಯಲ್ಲಿರುವ ಆ ಬಣ್ಣ ಬಣ್ಣದ ಬಳೆಗಳನ್ನ ನೋಡಿ ತುಂಬಾನ ಸಂತೋಷಪಟ್ಟು ಬಂದ್ರು. ಹಾಗೆ ಲಕ್ಷ್ಮಿಯ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಎಲ್ರೂ ಬಳೆಗಳನ್ನ ತಗೊಂಡು ಹೋಗಕ್ಕೆ ಶುರು ಮಾಡಿದ್ರು. ಹಾಗೆ ಕೆಲವೇ ದಿನಗಳಲ್ಲಿ ಲಕ್ಷ್ಮಿಯ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆದು ಅವಳಿಗೆ ಒಳ್ಳೆ ಲಾಭನೂ ಸಿಗ್ತಾ ಇತ್ತು. ಲಕ್ಷ್ಮಿ ಯಾವಾಗ್ಲೂ ಅಂಗಡಿ ತೆರೆಯೋದ್ಕಿಂತ ಮುಂಚೆನೂ ಅಂಗಡಿ ಮುಚ್ಚಿದ ಮೇಲೇನೂ ದುರ್ಗಾಮಾತೆಗೆ ಪೂಜೆ ಮಾಡ್ತಿದ್ಲು. ಹೀಗೆ ಲಕ್ಷ್ಮಿ ವ್ಯಾಪಾರ ಚೆನ್ನಾಗಿ ನಡೀತಾ ಇರೋದ್ರಿಂದ ಲಕ್ಷ್ಮಿ ಅಂತೂ ತುಂಬಾನೇ ಸಂತೋಷವಾಗಿದ್ಲು.
ಆದ್ರೆ ಅದನ್ನ ನೋಡಿ ಅವಳ ಮನೆಯ ಪಕ್ಕದಲ್ಲಿರುವ ಸರಳ ಮಾತ್ರ ಹೊಟ್ಟೆ ಉರ್ಕೊಳ್ತಾ ಇದ್ಲು. ಅವಳಿಗೆ ಯಾಕೋ ಲಕ್ಷ್ಮಿನ ಕಂಡ್ರೆ ಸ್ವಲ್ಪನೂ ಇಷ್ಟನೇ ಆಗ್ತಾ ಇರ್ಲಿಲ್ಲ. ಇವಾಗ ಅವಳ ವ್ಯಾಪಾರ ಚೆನ್ನಾಗಿ ನಡೆಯೋದನ್ನ ನೋಡಿ ಅವಳೊಳಗಡೆ ಅಸೂಯೆ ಹೆಚ್ಚಾಗ್ತಾ ಇತ್ತು. ಅವಳ ವ್ಯಾಪಾರನ ಹೇಗಾದ್ರೂ ಹಾಳ್ ಮಾಡ್ಬೇಕು ಅಂತ ಅನ್ಕೊಂಡ್ಲು. ಲಕ್ಷ್ಮಿನ ನೋಡಿ ಸರಳ ಅವಳ ಮನ್ಸಲ್ಲಿ ಈ ರೀತಿ ಅನ್ಕೊಂಡ್ಲು,
ಈ ಲಕ್ಷ್ಮೀಕಾಂತ ಎಲ್ಲಿಂದ ಬಂದ್ಲು? ಇವಳ ಮುಖದಲ್ಲಿ ಸಂತೋಷ ಎದ್ದು ಕಾಣ್ತಾ ಇದೆ. ಇವಳು ಇಷ್ಟೊಂದು ಸಂತೋಷವಾಗಿರ್ಬಾರ್ದು.
ಹಾಗಂತ ಅಂದ್ಕೊಂಡ್ಲು. ಹೀಗಿರುವಾಗ ಒಂದಿನ ಬೆಳಿಗ್ಗೆ ಯಾವಾಗ್ಲೂ ತರ ಲಕ್ಷ್ಮಿ ಬಳೆ ವ್ಯಾಪಾರ ಮಾಡ್ತಾ ಇದ್ದಾಗ ಸರಳ ಅಲ್ಲಿ ಬಳೆ ತಗೊಳ್ಳೋರ ಹತ್ರ ಬಂದ್ರು ಈ ರೀತಿ ಹೇಳಿದ್ಲು.
ನೀವೆಲ್ರೂ ಇವಳ ಜೊತೆ ಬಳೆ ತಗೊಳ್ತಾ ಇದ್ದೀರಾ? ಇವಳು ರಾಸಿ ಇಲ್ಲದವಳು, ಮಕ್ಕಳೇ ಇಲ್ಲ. ಇಂಥವಳ ಜೊತೆ ನೀವು ಬಳೆ ತಗೊಂಡ್ರೆ ನಿಮಗೆ ಅಶುಭನೇ ನಡೆಯೋದು, ಶುಭ ನಡೆಯೋದೇ ಇಲ್ಲ.
ಹಾಗಂತ ಸರಳ ಹೇಳಿದನ್ನ ಕೇಳಿ ಲಕ್ಷ್ಮಿ ತುಂಬಾ ಬೇಜಾರ್ ಮಾಡ್ಕೊಂಡ್ಲು. ಅವಳು ಸರಳ ಹತ್ತಿರ,
ಅಕ್ಕ, ಹಾಗೆಲ್ಲ ಮಾತಾಡ್ಬೇಡಿ. ನಾನು ಕೂಡ ನಿಮ್ಮ ಹಾಗೆ ಮನುಷ್ಯನೇ. ನೀವು ಇಷ್ಟೊಂದು ಕೆಟ್ಟದಾಗಿ ಮಾತಾಡಿದ್ರೆ ನನ್ನ ಮನಸ್ಸಿಗೆ ದುಃಖ ಆಗುತ್ತೆ. ಆ ದೇವರು ನನ್ನ ಮೇಲೆ ಖಂಡಿತ ಕರುಣೆ ತೋರಿಸ್ತಾರೆ.
ಅದಕ್ಕೆ ಸರಳ
ಈ ಮಕ್ಳಿಲ್ಲದವಳ ಮಾತ್ನ ಯಾರ್ ಕೇಳ್ತಾರೆ?
ಹಾಗಂತ ಹೇಳಿ ಅಲ್ಲಿಂದ ಹೋದ್ಲು. ಆವಾಗ ಸರಳ ಮಾತನ್ನು ಕೇಳಿ ಅಲ್ಲಿ ಇದ್ದವರು ಎಲ್ರೂ ಕೂಡ ಹೆದರ್ಕೊಂಡು ಬಳೆ ತಗೊಳ್ದೆ ಅಲ್ಲಿಂದ ವಾಪಸ್ ಹೋದ್ರು. ಪಾಪ ಲಕ್ಷ್ಮಿಯಂತೂ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಹೇಗಾದ್ರೂ ವ್ಯಾಪಾರ ನಡೆಯುತ್ತೆ ಅಂತ ಅಂದ್ಕೊಳ್ತಾ ಇದ್ಲು. ಆದ್ರೆ ಆ ದಿನ ಇಡೀ ಯಾರು ಕೂಡ ಅವಳ ಹತ್ರ ಬಂದು ಬಳೆ ತಗೊಳ್ಳೇ ಇಲ್ಲ. ಆದ್ರಿಂದ ಪಾಪ ಸಂಜೆ ಸಮಯ ಅವಳು ತುಂಬಾನು ಬೇಜಾರಿಂದ ಕೂತ್ಕೊಂಡಿದ್ಲು. ಆ ದಿನ ಇಡೀ ವ್ಯಾಪಾರ ನಡೀಲಿಲ್ಲ ಅನ್ನೋದ್ರಿಂದ ಅವಳಿಗೆ ತುಂಬಾನು ಕಷ್ಟ ಆಗ್ತಾ ಇತ್ತು. ಅವಳು ಮನೆಯಲ್ಲಿ ಅಡಿಗೆ ಮಾಡ್ತಾ ಇದ್ಲು. ಆ ಸಮಯದಲ್ಲಿ ಕೆಲ್ಸಕ್ಕೋಗಿದ್ದ ರಾಮು ಮನೆಗ್ ಬಂದ. ಆವಾಗ ಲಕ್ಷ್ಮಿ ಆ ದಿನ ಏನ್ ನಡೀತೋ ಅದನ್ನ ಹೇಳಿದ್ಲು.
ಏನ್ರಿ, ನನ್ನ ವ್ಯಾಪಾರ ಎಲ್ಲ ಮುಳುಗಿ ಹೋಯಿತು. ಯಾರೂ ನನ್ನ ಜೊತೆ ಬಳೆ ತಗೊಳ್ತಾನೇ ಇಲ್ಲ. ನನಗೆ ತುಂಬಾನೇ ದುಃಖ ಆಗ್ತಾ ಇದೆ. ನನ್ನ ದುರದೃಷ್ಟ ನಮ್ಮ ವ್ಯಾಪಾರವನ್ನು ನಾಶ ಮಾಡಿದೆ.
ರಾಮು ಅವಳನ್ನ ಸಮಾಧಾನ ಮಾಡ್ತಾ ಇದ್ದ. ಅವನ ಮನ್ಸಿನೊಳಗಡು ಕೂಡ ತುಂಬಾನು ಕಷ್ಟ ಇತ್ತು. ಲಕ್ಷ್ಮಿ ದುರ್ಗಮಾತೆಯ ಹತ್ತಿರ ಹೋಗಿ ಬೇಡ್ಕೊಂಡ್ಲು. ಲಕ್ಷ್ಮಿ ಆ ದಿನ ರಾತ್ರಿ ಇಡೀ ದುರ್ಗಾಮಾತೆಯ ಫೋಟೋ ಮುಂದ್ಗಡೆ ಕೂತ್ಕೊಂಡು ಅವಳ ಕಷ್ಟ ಎಲ್ಲಾನು ಹೇಳ್ಕೊಂಡು ಅಲ್ಲೇ ಮಲಗಿ ನಿದ್ರೆ ಮಾಡಿದ್ಲು. ಲಕ್ಷ್ಮಿಯ ಕಷ್ಟವನ್ನು ನೋಡಿದ ದುರ್ಗಾಮಾತೆಗೆ ತುಂಬಾನು ಕಷ್ಟ ಆಯಿತು. ಆದ್ರಿಂದ ದುರ್ಗಾಮಾತೆ ಲಕ್ಷ್ಮಿಗೆ ಸಹಾಯ ಮಾಡ್ಬೇಕು ಅಂತ ಅಂದ್ಕೊಂಡು ಅವಳು ಮಲಗಿದಾಗ ಅವಳ ಕನ್ಸಲ್ಲಿ ಬಂದು ಈ ರೀತಿ ಹೇಳಿದ್ರು.
ಲಕ್ಷ್ಮಿ, ನನ್ನ ಭಕ್ತೆಯಾದ ನಿನಗೆ ಯಾವ ರೀತಿಯ ಕಷ್ಟ ಕೂಡ ಬರಬಾರದು. ನಾನು ನಿನ್ನ ಭಕ್ತಿಯನ್ನು ಮೆಚ್ಚಿದ್ದೀನಿ. ನೀನು ಕಷ್ಟದಲ್ಲಿರುವುದನ್ನು ನನ್ನಿಂದ ನೋಡಲು ಸಾಧ್ಯವಿಲ್ಲ. ನೀನು ಕಷ್ಟಪಟ್ಟು ಹಣವನ್ನು ಸಂಪಾದನೆ ಮಾಡ್ತಾ ಇದ್ದೀಯ. ಆ ಹಣದಲ್ಲಿ ಒಂದು ದೊಡ್ಡ ಮನೆಯನ್ನು ಕಟ್ಟಿಕೋ. ಅದು ಮಾತ್ರವಲ್ಲ, ನಾನು ನಿನಗೆ ಸಂತಾನ ಭಾಗ್ಯವನ್ನು ಕೊಡ್ತಾ ಇದ್ದೀನಿ. ಆದಷ್ಟು ಬೇಗ ಒಂದು ಮಗುವಿಗೆ ನೀನು ತಾಯಿಯಾಗ್ತೀಯಾ.
ಹಾಗೆ ದುರ್ಗಾಮಾತೆ ಲಕ್ಷ್ಮಿಯ ಕನ್ಸಲ್ಲಿ ಬಂದು ಹೋದಾಗ ಲಕ್ಷ್ಮೀನೂ ಎಚ್ಚರವಾದ್ಲು. ಅವಳು ಎಚ್ಚರವಾಗಿ ನೋಡಿದಾಗ ಅವಳ ಮನೆಯಲ್ಲಿ ಅವಳ ಮುಂದ್ಗಡೆ ದೊಡ್ಡ ಪೆಟ್ಟಿಗೆ ಇತ್ತು. ಅದರಲ್ಲಿ ಸುಮಾರು ಚಿನ್ನದ ಆಭರಣಗಳು ಕೂಡ ಇತ್ತು. ಅದನ್ನು ನೋಡಿದ ಲಕ್ಷ್ಮಿ ತುಂಬಾನು ಆಶ್ಚರ್ಯ ಪಡ್ತಾ ಇದ್ಲು. ಅವಳಿಗೆ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದು ಏನೂ ಅರ್ಥ ಆಗ್ಲೇ ಇಲ್ಲ. ಹೀಗಿರುವಾಗ ಸ್ವಲ್ಪ ಸಮಯದ ನಂತರ ಮನೆಗೆ ಬಂದ ರಾಮು ಕೂಡ ಅದನ್ನ ನೋಡಿ ಆಶ್ಚರ್ಯಪಟ್ಟ.
ಲಕ್ಷ್ಮಿ, ಏನಾಯ್ತು? ಈ ಹಣ ಎಲ್ಲಿಂದ ಬಂತು?
ಲಕ್ಷ್ಮಿ ರಾಮು ಹತ್ರ ನಡೆದ ವಿಷಯ ಎಲ್ಲಾನು ಹೇಳಿದ್ಲು. ಲಕ್ಷ್ಮಿ ಹೇಳಿದ ಮಾತು ರಾಮುವಿಂದ ನಂಬ್ಲಿಕ್ಕಾಗ್ಲೇ ಇಲ್ಲ. ಹೀಗಿರುವಾಗ ದುರ್ಗಾ ಮಾತೆಯ ಫೋಟೋದಿಂದ ಇದ್ದಕ್ಕಿದ್ದಂತೆ ಅವ್ರಿಗೆ ಒಂದು ಧ್ವನಿನೂ ಕೇಳಿಸ್ತು.
ರಾಮು, ಈ ವರವನ್ನು ನಿಮ್ಮ ಭಕ್ತಿಗೆ ಮೆಚ್ಚಿ ನಾನೇ ನಿಮಗೆ ವರಪ್ರಸಾದವಾಗಿ ಕೊಟ್ಟಿದ್ದು. ನೀವು ಹೊಸ ಮನೆಯನ್ನು ಕಟ್ಟಿಕೊಳ್ಳಿ. ಲಕ್ಷ್ಮಿಯ ಕೋರಿಕೆಯನ್ನು ನಾನು ಖಂಡಿತವಾಗಿ ಈಡೇರಿಸ್ತೀನಿ. ಹೊಸ ಮನೆಯನ್ನು ಕಟ್ಟಿ ಲಕ್ಷ್ಮಿಗೂ ಒಂದು ಮಗು ಹುಟ್ಟುತ್ತೆ. ಹೀಗೆ ಲಕ್ಷ್ಮಿ ಕೂಡ ಆದಷ್ಟು ಬೇಗ ತಾಯಿಯಾಗ್ತಾಳೆ.
ಅದನ್ನು ಕೇಳಿ ರಾಮು ಲಕ್ಷ್ಮಿ ಇಬ್ರು ಕೂಡ ತುಂಬಾನು ಸಂತೋಷಪಟ್ರು. ಅವರು ಕೈ ಮುಗಿದು ದುರ್ಗಾ ಮಾತೆಗೆ ಧನ್ಯವಾದ ತಿಳಿಸಿದ್ರು. ಆ ದಿನದಿಂದ ಅವರ ಜೀವನ ಸಂಪೂರ್ಣವಾಗಿ ಬದಲಾಯಿತು. ದುರ್ಗಾಮಾತೆ ಅವರಿಗೆ ಕೊಟ್ಟಿದ್ದ ಧನದಲ್ಲಿ ಅವರು ಒಂದು ಹೊಸ ಮನೆಯನ್ನ ಕಟ್ಕೊಂಡ್ರು. ಕೆಲವು ತಿಂಗಳಿನ ನಂತರ ಅವರಿಬ್ರಿಗೂ ಒಂದು ಅಂದವಾದ ಹೆಣ್ಮಗುನು ಹುಟ್ಟಿತು. ಆದ್ರಿಂದ ಅವರು ಯಾವುದೇ ಕಷ್ಟನೂ ಇಲ್ಲದೆ ಅಲ್ಲಿ ಸಂತೋಷವಾಗಿ ಬಾಳ್ತಾ ಇದ್ರು. ಇದನ್ನೆಲ್ಲ ನೋಡ್ತಾ ಇದ್ದ ಊರಿನವರಿಗೆ ಅರ್ಥ ಆಗಿದ್ದು ಒಂದೇ ಒಂದು ವಿಷಯ ಮಾತ್ರ, ಯಾರು ದೇವ್ರನ್ನ ಗಟ್ಟಿಯಾಗಿ ನಂಬ್ತಾರೋ ಅವ್ರಿಗೆ ಯಾವಾಗ್ಲೂ ದೇವ್ರು ಒಳ್ಳೇದೇ ಮಾಡ್ತಾರೆ ಅನ್ನೋದು.